ಅನುಭವ ಸಿದ್ಧಾಂತ ಅನುಭವಕ್ಕೆ ಬರಬೇಕಾದರೆ ಅನುಭವ ಸಿದ್ಧಾಂತ ಹೇಳಿದ್ದೀರಿ, ಆದರೆ ಅದಕ್ಕೆ ಶುದ್ಧ ಬುದ್ಧಿ ಬೇಕು ಅಂತ ಹೇಳಿದ್ದನ್ನು ಕೇಳಿದ್ದೇನೆ. ಆ ಶುದ್ಧ ಬುದ್ಧಿ ಅಂದರೆ ಏನು, ಅದು ಹೇಗೆ ಬರ್ತದೆ ಅಂತ ಅಂದರೆ, ಆಚಾರ್ಯರ ಸಿದ್ಧಾಂತ ಅನುಭವ ಸಿದ್ಧಾಂತ ಅಂತ ಆದರೆ ಅದು ಎಲ್ಲರ ಅನುಭವಕ್ಕೂ ಕೂಡ ದೊರಕಿದ್ದೇ ಹೌದು ಅಂತಾದರೆ, ಇಲ್ಲಿಗೆ ಆಚಾರ್ಯರ ಸಿದ್ಧಾಂತ ಅದು ಹೀಗೆ ಈಗಲೇ ಆಚಾರ್ಯರು ಹೇಳಿದ ಹಾಗೆ ಮದ್ ವಾದಿರಾಜರ ವಚನದಂತೆ ಅಂತೇ ಸಿದ್ಧಸ್ತು ಸಿದ್ಧಾಂತ, ಮಧ್ವಾಚಾರ್ಯರ ಸಿದ್ಧಾಂತ ಬಿಟ್ಟು ಬೇರೆ ಸಿದ್ಧಾಂತ ಉಳಿಲಿಕ್ಕೇನೆ ಸಾಧ್ಯ ಇಲ್ಲ. ಆದರೆ ಇವತ್ತು ಎಲ್ಲ ಸಿದ್ಧಾಂತಗಳು ಇವೆ. ಅಂದರೆ ನಿಮ್ಮ ಮಾತಿನ ಹಿನ್ನೆಲೆಯಲ್ಲಿ ಆಚಾರ್ಯ ಮಧ್ವರ ಸಿದ್ಧಾಂತ ಅದು ಅನುಭವಕ್ಕೆ ಹೌದು ಅಂತ ನಮಗೆ ಗೋಚರವಾಗಬೇಕಾದರೆ ಅದಕ್ಕೇನು ಶುದ್ಧವಾದಂತಹ ಬುದ್ಧಿ ಬೇಕು. ದೌರ್ಲಭ್ಯಾತ್ ಆಚಾರ್ಯ ಮಧ್ವರ ವಾಕ್ಯವೇ ಇದೆ, ದೌರ್ಲಭ್ಯಾತ್ ಶುದ್ಧ ಬುದ್ಧಿ ನಾಮಂತ. ಹಾಗಾದರೆ ಶುದ್ಧವಾದ ಬುದ್ಧಿ ಅಂದರೆ ಏನು, ಅದನ್ನು ಪಡೆದುಕೊಳ್ಳುವಂತಹ ಉಪಾಯ ಏನು ಅಂತ ಅದು ಆಚಾರ್ಯರ ಸಿದ್ಧಾಂತದ ಪ್ರಕಾರ. ಹಾಗೆಯೇ ಮನಃಶಾಸ್ತ್ರದ ಪರ ಪ್ರಕಾರವೂ ಕೂಡ ಅವರಲ್ಲಿ ಬುದ್ಧಿಯ ದೋಷಗಳನ್ನು ಆವಾಗಲೇ ಅವರು ಉಪಕ್ರಮದಲ್ಲಿ ಹೇಳಿದ್ದಾರೆ. ಆ ದೋಷವನ್ನು ನಿವಾರಣೆ ಮಾಡಿದರೆ ಶುದ್ಧವಾದಂತಹ ಬುದ್ಧಿಯನ್ನು ಕೂಡ ಸಂಪಾದನೆ ಮಾಡಿಕೊಳ್ಳಿಕ್ಕೆ ಸಾಧ್ಯ ಅಂತ ಅನ್ನಿಸಿದೆ. ಹೀಗೆ ಕೃಷ್ಣರಾಜ ಕುತ್ಪಾಡಿಯವರು ಮೊದಲಾಗಿ ಎಲ್ಲ ವಿದ್ವಾಂಸರು ಕೂಡ ಈ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಬೇಕು ಅಂತ ನನ್ನ ಆಶಯ. ಪ್ರಶ್ನೆ ಏನು ಅಂತಂದರೆ, ಶುದ್ಧ ಬುದ್ಧಿ ಅಂದರೆ ಏನು ಅಂದರೆ ಬುದ್ಧಿಗೆ ಶುದ್ಧ ಅಶುದ್ಧ ಮಡಿ ಮೈಲಿಗೆ ಅಂತ ಬರೆದುಂಟಾ? ಅದರಿಂದ ಶುದ್ಧ ಬುದ್ಧಿ ಅಂದರೆ ಏನು, ಆ ನಿಮ್ಮ ಪರಿಕಲ್ಪನೆಯ ಶುದ್ಧ ಬುದ್ಧಿಯ ಸಂಪಾದನೆಯ ಉಪಾಯ ಹೇಗೆ ಅಂತ ತಿಳಿಸಿಕೊಡ್ಬೇಕು.
ಅಂದರೆ ಕೇಳಿಸ್ ಅಂದರೆ ಒಂದು ವಿಷಯವನ್ನು ಗ್ರಹಿಸಬೇಕಾದ್ರೆ ಇಂದ್ರಿಯ ಪಾಠವ ಬೇಕು. ಅದು ಕಿವಿ ಇರಬಹುದು, ಕಣ್ಣಿರಬಹುದು, ಮೂಗಿರಬಹುದು, ನಾಲಿಗೆ ಇರಬಹುದು, ಅಥವಾ ತ್ವಕ್ ಚರ್ಮ ಇರಬಹುದು. ಅಥವಾ ಇದೆಲ್ಲದಕ್ಕೂ ಸಹ ಇದೆಲ್ಲದೂ ಗ್ರಹಿಸುವುದು ಯಾವುದರಿಂದ? ಮನಸ್ಸಿನಿಂದ. ಯಾಕೆಂದರೆ ಕೇವಲ ಇಂದ್ರಿಯಗಳು ರಿಸೀವ್ ಮಾಡುತ್ತೆ ಹೊರತು ಅದಕ್ಕೆ ಸ್ವಂತವಾಗಿ ನಾನು ತಿಳ್ಕೊಂಡಿದ್ದೇನೆ ಅಂತ ಅರಿವಿಲ್ಲ ಇಂದ್ರಿಯಗಳಿಗೆ. ಮನಸ್ಸಿನಿಂದ ಗೊತ್ತಾಗುತ್ತೆ ಮನಸ್ಸು ಅಂದರೆ ಏನು ಅಂತ. ನಾನು ಸೂಕ್ಷ್ಮವಾಗಿ ಹೇಳ್ತೇನೆ, ಬಹುಶಃ ಇದನ್ನು ವಿಸ್ತಾರ ಮಾಡಲಿಕ್ಕೆ ಇಲ್ಲಿ ಈಗ ಸಮಯ ಸಾಲದು. ಐದು ಲೇಯರ್ಸ್ ಇದೆ: ಮನಸ್ಸು, ಬುದ್ಧಿ, ಚಿತ್ತ, ಚೇತನ, ಅಹಂಕಾರ. ಅದನ್ನು ನಾನು ಸ್ವಲ್ಪ ಆಚೆ ಈಚೆ ಮಾಡಿದೆ. ನಮಗಿಲ್ಲಿ ಬೇಕಾದದ್ದು ಬುದ್ಧಿ, ಆದರೆ ಸಂಕಲ್ಪ ವಿಕಲ್ಪಾತ್ಮಕಂ ಮನಃ. ನಮಗಿದು ಗೊತ್ತಾಗುವ ಹಾಗಾದರೆ ಮಗು ಜಾತ್ರೆಗೆ ಹೋದಾಗ ಎಲ್ಲ ಬೇಕು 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 ಅನ್ನುತ್ತೆ. ಅದಕ್ಕೆ ಯಾಕೆ ಬೇಕು ಅಂತಲೂ ಗೊತ್ತಿಲ್ಲ, ಅಥವಾ ಯಾವುದನ್ನು ಕೊಡಿಸ್ಲಿಕ್ಕೆ ಹೋದಾಗ ಅದು ಬೇಡ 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 ಅನ್ನುತ್ತೆ, ಯಾಕೆ ಬೇಡ ಅಂತಲೂ ಗೊತ್ತಿಲ್ಲ. ಇದು ಮನಸ್ಸು, ಇದು ನಮಗೂ ಗೊತ್ತಿದೆ. ನಾವು ಮಗುವಿಗೆ ಶಾಲೆಗೆ ಹೋಗುವುದಿಲ್ಲ ಅಂತ ಹೇಳುವಾಗ ಮಗು ಏನು ಹೇಳುತ್ತೆ ಶಾಲೆಗೆ ಹೋಗುವುದಿಲ್ಲ ಅಂತ ಹೇಳುವಾಗ, ನಂಗೆ ಇವತ್ತು ಮನಸ್ಸಿಲ್ಲ ಹೋಗಲಿಕ್ಕೆ ಅಂತ. ಆಗ ದೊಡ್ಡವ್ರು ಏನು ಬೈತಾರೆ, ಬುದ್ಧಿ ಇಲ್ವಾ ನಿನಗೆ, ನಾನು ಅಷ್ಟು ಫೀಸ್ ಕಟ್ಟಿದ್ದೇನೆ ಹೋಗ್ಲಿಕ್ಕಾಗಲ್ವ ಅಂತ. ಅಂದರೆ ಬುದ್ಧಿ ಅಂತನ್ನುವುದು ಯಾಕೆ ಬೇಕು ಮತ್ತು ಯಾಕೆ ಬೇಡ ಅಂತ ಹೇಳುವಂಥ ಸ್ಥಿತಿ. ಇದು ಇಲ್ಲಿ ನಮಗೆ ಈ ಶಬ್ದದ ಜೊತೆಗೆ ಮುಂದಿದ್ದು ಇದಕ್ಕೆ ಪೂರಕವಾದದ್ದಾದ್ರಿಂದ ಅಹಂ ಅಂದರೆ ಈ ನಾನು ಅಂದರೆ ಮನಸ್ಸಿನ ಮೂಲಕ ಏನು ಕೆಲಸ ಆಗುತ್ತೆ ಮತ್ತು ಬುದ್ಧಿಯ ಮೂಲಕ ಏನು ನಿರ್ಧಾರ ಆಗುತ್ತೆ, ಇದಕ್ಕೆ ನನ್ನ ಸಂಪರ್ಕ ಬೇಕು. ಅಹಂ ಅಂದರೆ ಎರಡು ಥರ ಇದೆ. ಒಂದು ಸೆಲ್ಫ್ ಎಕ್ಸಿಸ್ಟೆನ್ಸ್ ಅಥವಾ ಸೆಲ್ಫ್ ಅವೇರ್ನೆಸ್. ನನ್ನ ಬಗ್ಗೆ ನಾನು ಓಡಿ ಬರುವಾಗ ಗಡಿಬಿಡಿಯಲ್ಲಿ ಎಷ್ಟೇ ಗಡಿಬಿಡಿ ಇದ್ರೂ ನನ್ನ ಕೀಯನ್ನು ನಾನು ಒಂದು ಕಡೆ ಆಣಿಯಲ್ಲಿ ಸಿಕ್ಕಿಸಿ ಒಳಗೆ ಹೋದರೆ ಎಲ್ಲ ಕೆಲಸ ಮುಗಿದ ಮೇಲೆ ಆಣಿಯಲ್ಲೇ ಕೀ ಸಿಗುತ್ತೆ, ವಾಪಸ್ ಬರ್ತೇನೆ. ನಾನು ಇಡುವಾಗ ಇಲ್ಲಿ ಹೋ ವಾಪಸ್ ಹೋಗುವಾಗ ನನಗೆ ಬೇಕು ಅಂತ ನಾನು ಅನ್ನೋದು ಕೆಲಸ ಮಾಡುವಾಗ ಅದರ ಜೊತೆಗೆ ಸೇರಿಸಿ ಮಾಡಿದ್ದೆ, ನಂಗೆ ವಾಪಸ್ ಬರುವಾಗ ತೊಂದರೆ ಆಗಲಿಲ್ಲ. ಅದೇ ನಾನು ಹೋಗುವಾಗ ಹುಡುಕುವ ಗಡಿಬಿಡಿಯಲ್ಲಿ ಎಲ್ಲೋ ಸೋಫಾದಲ್ಲಿ ಎಸ್ದೆ, ಎಲ್ಲ ಕಡೆ ಹುಡುಕಿ ಸಿಕ್ಕಿತು, ಸಿಕ್ಕಿದ ಮೇಲೆ ಮತ್ತೆ ಕೀ ಹುಡುಕುವ ಕಾರ್ಯಕ್ರಮ. ಯಾಕೆಂದರೆ ನಾನು ಇಡುವಾಗ ನಾನು ಇಲ್ಲಿ ಇಟ್ಟಿದ್ದೇನೆ, ವಾಪಸ್ ನನಗೆ ಹೋಗಲಿಕ್ಕೆ ಬೇಕು ಅನ್ನುವ ನಾನು ಅನ್ನುವ ಎಚ್ಚರ ಇಲ್ಲದೆ ಬಿಸಾಕಿ ಹೋದದ್ದು. ಇದು ಅಹಂ ಅನ್ನೋದು. ನಾನು ಯಾವುದೇ ಕೆಲಸ ಮಾಡುವಾಗ ಅದರ ಜೊತೆಗೆ ಕರಿಷೆ ಅಂದರೆ ಅದೇ, ನಾನು ಈ ಪೂಜೆ ಮಾಡ್ತೇನೆ, ಜಪ ಮಾಡ್ತೇನೆ, ಅನುಷ್ಠಾನ ಮಾಡ್ತೇನೆ, ಏನೇ ಮಾಡ್ತೇನೆ ಅಂತಂದಾಗ ಅದನ್ನೇ ಅವರು ದೊಡ್ಡ ಶಬ್ದದಲ್ಲಿ ಬಿ ವಿತ್ your self ಅಂದಾಗ ನಮ್ಗೆ ಓಹ್ ಏನು ಅದ್ಭುತವಾಗಿ ಹೇಳಿದರು ಅಂತ ಅನಿಸುತ್ತೆ. ನಾವು ಅದನ್ನೇ ಜಪದಲ್ಲೇ ಪೂಜೆಯಲ್ಲಿ ಹೇಳುವಾಗ ಪ್ರತಿಯೊಂದನ್ನು ಕರಿಷಿ ಅಂದರೆ ನಾನು ಈ ಕೆಲಸವನ್ನು ಭಗವಂತನ ಪ್ರೇರಣೆಯಿಂದ ಪ್ರೀತಿಗಾಗಿ ಅವನ ಪ್ರೇರಣೆಯಿಂದಲೇ ಈ ಕಾರ್ಯವನ್ನು ಮಾಡ್ತಾ ಇದ್ದೇನೆ ಅಂತ ನಾನು ಅನ್ನೋದನ್ನು ಸೇರಿಸಿ ಆ ಕೆಲಸ ಮಾಡಬೇಕು ಅಂತ ಅರ್ಥ. ಅಂದರೆ ನಾನು ಅಲ್ಲಿ ಎಚ್ಚರ ಇರಬೇಕು. ಯಂತ್ರದ ಹಾಗೆ ಹೇಳಿ ಮುಗಿಸಿದ ಮೇಲೆ ಮುಗೀತೋ ಗೊತ್ತಾಗ್ಲಿಲ್ಲ ಅಂತ ಪಕ್ಕದವ್ರ ಹತ್ರ ಕೇಳುವ ಹಾಗಾಗಬಾರ್ದು. ಅಥವಾ ಹೇಳ್ತಾನೇ ಇರ್ತಾರೆ ಒಂದು ಗಂಟೆ ಆದರೂ ವಿಷ್ಣು ಸಹಸ್ರನಾಮ ಮುಗಿಯಲ್ಲ ಅಂತನ್ನುವ ಸ್ಥಿತಿಗೆ ಜಾರಬಾರ್ದು, ಅಥವಾ ಎರಡೇ ನಿಮಿಷದಲ್ಲಿ ಮುಗಿದೋಯ್ತಲ್ವಾ ಅಂತನೂ ಅನ್ನಿಸ್ಬಾರ್ದು. ಅಂದರೆ ಇದು ಅಹಂ ಅನ್ನೋದರ ಎಚ್ಚರಿಕೆ. ಈ ನಾನು ಅನ್ನುವ ಎಚ್ಚರಿಕೆಯ ಜೊತೆಗೆ ಬುದ್ಧಿಯಿಂದ ವಿವೇಚನೆ ಮಾಡಿದ್ದನ್ನು ನಾನು ಬೇಕು ಅಂತ ಒಳಗೆ ಇಟ್ಕೊಳ್ತೇನೆ, ಅದ ಇಟ್ಕೊಳ್ತೇನಲ್ವ, ಅದು ಚಿತ್ತ ಅಂದರೆ ಮೆಮೊರಿ ಶೆಲ್. ಅದು ಕೇವಲ ನಮಗೆ ಈಗ ಯಾವತ್ತಿನಿಂದ ನಮಗೆ ಹೆಚ್ಚು ಸ್ವಲ್ಪ ತಿಳುವಳಿಕೆ ಗಟ್ಟಿ ಆಯಿತೋ ಅಲ್ಲಿಂದ ಮುಂದಿನದ್ದೆಲ್ಲ ಚಿತ್ತದಲ್ಲಿರುತ್ತೆ. ಆದರೆ ಎಷ್ಟೋ ಸಂಗತಿಗಳು ನಮಗೆ ಪೂರ್ವ ಜನ್ಮದ ಸಂಸ್ಕಾರ ಮತ್ತು ಮುಂದೆಯೂ ಆಗುವಂತಹ ಸಂಗತಿಗಳು ಜೀವನಲ್ಲಿಯೇ ಅದು ಪ್ರೆಡಿಕ್ಟ್ ಆಗುವ ಹಾಗೆ ಬೇಕಾದಂತೆ ಸಿಕ್ ಅದರ ಒಳಗೆ ಸಿಕ್ಕಿಕೊಂಡಿರುವ ಸಂಗತಿಗಳಾದ್ರಿಂದ ಅದನ್ನು ತ್ರಿಕಾಲಜ್ಞಾನಿಗಳು ಅಂತ ನಾವು ಋಷಿಗಳಲ್ಲಿ ಹೇಳುವಂಥದ್ದು. ನಾನು ವಿಸ್ತಾರ ಮಾಡ್ತಾ ಇಲ್ಲ. ಆದರೆ ಚೇತನ ಅಂತಂದರೆ ಪೂರ್ವ ಅಪರ ಎರಡೂ ಕಾಲದ ಚಿಂತನೆಗಳು ನಮಗೆ ಪ್ಲಗ್ ಇನ್ ಆದಾಗ ಋಷಿಗಳ ಸ್ಥಾನಕ್ಕೆ ಬಂದು ನಿಲ್ಲುವ ಶಕ್ತಿ ಬರುತ್ತೆ. ಅದು ಯಾವಾಗ ಆಗುತ್ತೆ ಅಂದರೆ ಮನಸ್ಸು, ಬುದ್ಧಿ, ಮಾತು, ಮನಸ್ಸು, ಮಾತು, ಕೃತಿ ಮೂರು ಒಟ್ಟಾದಾಗ ಎಲ್ಲವೂ ಜಾಗೃತವಾಗುತ್ತೆ. ಇದರಲ್ಲಿ ಬುದ್ಧಿ ಅಂತನ್ನುವುದು ನಮಗೆ ಇಲ್ಲಿ ತನಕ ಏನೆಲ್ಲ ತಿಳುವಳಿಕೆ ಬಂದಿದೆಯೋ ಅದರ ಮೇಲೆ ಬಿಲ್ಡ್ ಆಗಿರುತ್ತೆ. ಅಂದರೆ ಸಾಮಾನ್ಯವಾಗಿ ನಮಗೆ ಏನು ತಿಳುವಳಿಕೆ ಬಂದಿರುತ್ತೆ ಆ ವಿಷಯದ ಮೇಲೆ ನಾವು ತರ್ಕ ಮಾಡ್ತಾ ಹೋಗ್ತೇವೆ. ಆ ತರ್ಕದಿಂದ ಕೆಲವು ವಿಷಯಗಳನ್ನು ನಾವು ಸಿದ್ ಸಿದ್ಧಿಗೆ ಅಂದರೆ ಇದು ಸರಿ ಇದು ತಪ್ಪು ಅಂತ ನಿರ್ಧಾರ ಮಾಡ್ತೇವೆ. ಆದರೆ ತಿಳುವಳಿಕೆಯಲ್ಲಿಯೇ ನಮಗೆ ಅಕಸ್ಮಾತ್ ತಪ್ಪಾಗಿದ್ದರೆ ನಮ್ಮ ನಿರ್ಧಾರವೂ ತಪ್ಪಾಗಿ ಹೋಗುತ್ತೆ. ಏ ಅದಕ್ಕೋಸ್ಕರ ಶುದ್ಧ ಬುದ್ಧಿ ಅಂತ ಶಬ್ದ ಬಂದಾಗ ಅದಕ್ಕೆ ಶುದ್ಧವಾದ ತಿಳಿದವರ ಸಿದ್ಧಾಂತದ ಸಾಲುಗಳಲ್ಲಿ, ಅಂದರೆ ಅನುಭವಕ್ಕೆ ಬಂದ ವಿಷಯಗಳನ್ನು ದೊಡ್ಡವರು ಏನು ಹೇಳಿದ್ದಾರೋ, ತಸ್ಮಾತ್ ಶಾಸ್ತ್ರಂ ಪ್ರಮಾಣಂತೆ ಕಾರ್ಯಕಾರ್ಯ ವ್ಯವಸ್ಥಿತವು ಅಂತ ಕೃಷ್ಣ ಈ ಉದ್ದೇಶದಿಂದ ನಮ್ಮ ಶುದ್ಧ ಬುದ್ಧಿಯನ್ನು ಶುದ್ಧ ಮಾಡುವುದಕ್ಕೋಸ್ಕರ ಈ ಎಚ್ಚರಿಕೆಯನ್ನು ಕೊಟ್ಟ. ಆದರೆ ಇಷ್ಟು ಶ ಸರಿಯಾದ ಚಿಂತನೆಯನ್ನು ಕೊಟ್ಟ ಮೇಲೂ ಎಲ್ಲರಿಗೂ ಅದು ಆ ಕಾಲಕ್ಕೆ ತಕ್ಷಣವೇ ಸ್ವೀಕಾರ ಆಗಬೇಕು ಅಂತಿಲ್ಲ. ಯಾಕೆಂದರೆ ಬುದ್ಧಿಯಲ್ಲಿ ಸೇರಿದಂಥದ್ದು ಮತ್ತೆ ಎರಡು ಥರದ, ಆಗ ಅವರು ಹೇಳಿದರು ಸಾಕ್ಷಿ ಸ್ವರೂಪವಾದಂಥದ್ದು ಒಂದು ಒಳಗಿನಿಂದ ಇದೆ ಅಂತ. ಅಂದರೆ ಮನಸ್ಸು ಮತ್ತೆ ಎರಡು, ಒಂದು ಜೀವಭೂತವಾದ ಮನಸ್ಸು, ಒಂದು ಭೌತಿಕವಾದ ಮನಸ್ಸು. ಈ ಭೌತಿಕವಾದ ಮನಸ್ಸಿನಲ್ಲಿ ವೃತ್ತಿಜ್ಞಾನ ಅಂತ ನಾವು ಅದು ಮತ್ತೆ ಬರುವಂಥದ್ದು, ಹೊರಗಿನಿಂದ ಎಲ್ಲ ಬರುವಂಥದ್ದು. ಏನು ಸ್ಟಾಕ್ ಮಾಡಿದ್ವಿ, ಈಗ ಅವರು ಕಂಪ್ಯೂಟರ್ನ ಮಾತು ಹೇಳಿದರು. ಅಂದರೆ ಏನೇ ಎ ಐ ಆದರೂ ಕೂಡ, ಅದು ಎಷ್ಟೇ ಯಂತ್ರದ ಮೂಲಕ ಬುದ್ಧಿವಂತಿಕೆಯನ್ನು ತೋರಿಸಿದ್ರು ಕೂಡ ಅನೇಕ ಬುದ್ಧಿವಂತರ ಬುದ್ಧಿಯ ಸಂಗ್ರಹ ಅಲ್ಲಿರುವುದು ಹೊರತು ಅದು ಸ್ವಂತ ತಾನೇ ಗಳಿಸಿ ಬಂದ ಮಾತು ಅಲ್ಲ. ಅದಕ್ಕೂ ನಾವು ಪ್ರೋಗ್ರಾಮ್ ಬರೆದು ಹೀಗೆಲ್ಲ ಮಾತುಗಳು ಬಂದಾಗ ಹೀಗೆಲ್ಲ ಅವ್ರು ಮಾತಾಡ್ತಾರೆ ಅಂತಂದಾಗ ಅವ್ರು ಯಾವ ಆ್ಯಕ್ಸೆಂಟಲ್ಲಿ ಮಾತಾಡ್ತಾರೆ, ಅವ್ರು ಯಾವಾಗ ಇಂಥ ಶಬ್ದಗಳನ್ನು ಬಳಸ್ತಾರೆ, ಯಾವಾಗ ಈ ಭಾವನೆಯ ಶಬ್ದಗಳನ್ನು ಹೇಳ್ತಾರೆ ಅಂತ ಅನ್ನೋದನ್ನು ಅದು ಯಂತ್ರದ ಮೂಲಕ ಗಮನಿಸಿದ್ದನ್ ಗಮನಿಸಬೇಕು ಅಂತ ನಾವೇ ಅದಕ್ಕೊಂದು ಕಮ್ಯಾಂಡ್ ಕೊಟ್ಟದ್ರಿಂದ ಅದು ನಮ್ಮ ಎಲ್ಲ ಥರದ, ಅಂದರೆ ನಮಗೆ ಒಬ್ಬರ ಬುದ್ಧಿ ಇದೆ, ಅದಕ್ಕೆ ಹಲವರ ಬುದ್ಧಿ ಇದೆ, ಅದರಿಂದಾಗಿ ನಮಗಿಂತ ಬುದ್ಧಿವಂತ ಅಂತ ಅದು ತೋರುತ್ತಷ್ಟೇ. ಆದರೆ ಅದನ್ನೂ ಕೂಡ ಒಳಗಿನಿಂದ ಆಗಲೇ ಅವರು ಅದರ ಮಿತಿಯನ್ನು ಹೇಳಿದರು. ತನಗೆ ಗೊತ್ತಿದೆ ಅನ್ನೋದು ಅದಕ್ಕೆ ಗೊತ್ತು ಗೊತ್ತಾಗುವಂತಹ ಸ್ಥಿತಿ ಯಾವತ್ತೂ ಬರುವುದಿಲ್ಲ. ಅದರಿಂದಾಗಿ ಅದನ್ನು ಮತ್ತೆ ಪ್ರೋಗ್ರಾಮಿನ ವ್ಯವಸ್ಥೆಯಲ್ಲಿ ಬದಲಾವಣೆ ಮಾಡಿ ಒಬ್ಬ ಅದನ್ನು ಬೇಕಾದಂತೆ ದುರುಪಯೋಗ ಮಾಡುವಂತಹ ಅಪಾಯವೂ ಇದೆ ಅನ್ನೋದಕ್ಕೋಸ್ಕರ ಅದನ್ನು ಎಚ್ಚರ ಇರಬೇಕು ಅಂತ ಹೇಳುವುದು. ಹಾಗಾಗಿ ಶುದ್ಧ ಬುದ್ಧಿಯಲ್ಲಿ ನಾವು ಏನು ಅದರೊಳಗೆ ತುಂಬಿಸ್ತೇವೋ, ಬುದ್ಧಿಯಲ್ಲಿ ಏನೆಲ್ಲ ತುಂಬಿಸ್ತೇವೆ, ಕಂಪ್ಯೂಟರಲ್ಲಿ ನಾವೇನು ತುಂಬಿಸ್ತೇವೆ ಅದೇ ಫೈಲ್ ಓಪನ್ ಮಾಡಿದಾಗ ಬರುತ್ತೆ ಅನ್ನೋದು ಹೇಗೋ ಹಾಗೆ ನಮಗೆ ಒಳ್ಳೆಯ ಗುರುಗಳು, ಒಳ್ಳೆಯ ಸಹವಾಸ, ಒಳ್ಳೆಯ ಸಂಘ ಸಿಕ್ಕಿದಾಗ ಅದರಿಂದ ಏನೆಲ್ಲ ನಮಗೆ ಚಿಂತನೆ ಬರುತ್ತೆ. ಅಂದರೆ ಸತ್ಸಂಗ ಇರಬಹುದು, ತೀರ್ಥಕ್ಷೇತ್ರ ಯಾತ್ರೆ ಇರಬಹುದು, ಸಜ್ಜನರ ಮಾತುಗಳನ್ನು ಕೇಳಿಸಿಕೊಳ್ಳುವುದಿರ್ಬೋದು. ಇಂಥದ್ರಿಂದ ನಮ್ಮ ನೀರಿನಲ್ಲಿ ಸ್ವಲ್ಪ ಕೊಳೆ ಇದ್ರೂ ಕೂಡ ಹೊಸ ನೀರು ಬಂದಾಗ ಕೊಳೆ ಜಾರಿ ಹೋಗುವ ಹಾಗೆ ಹೊಸ ಹೊಸ ವಿಷಯಗಳು, ಸರಿಯಾದ ಸಂಗತಿಗಳು ಒಳಗೆ ಇಳಿದಾಗ ಬುದ್ಧಿ ನಿಧಾನಕ್ಕೆ ಶುದ್ಧವಾಗುವ ಅವಕಾಶ ಇರುತ್ತೆ. ಕೆಲವೆಲ್ಲ ಏನು ಅಂದರೆ ಅದು ಆಗಲೇ ಗೀರಾಗಿ ಹೋದಂತಹ ಸ್ಥಿತಿಯಲ್ಲಿದ್ದರೆ ಅದನ್ನು ಮತ್ತೆ ನಾವು ಶುದ್ಧವಾದ ಪ್ರತಿಬಿಂಬವನ್ನು ಕಾಣುವುದು ಕಷ್ಟ. ಅದನ್ನು ಸತ್ವ ರಜಸ್ಸು ತಮಸ್ಸು ಅಂತ ಮತ್ತೆ ಆ ಗುಣಗಳ ಪ್ರಭಾವದಿಂದ ಅದು ಇನ್ನೂ ವಿಸ್ತಾರವಾದ ಚಿಂತನೆಗೆ ಹೋಗುತ್ತೆ. ಆಚಾರ್ಯರು ಬಹುಶಃ ಮನಸ್ಸಿನ ಈ ವಿಷಯದ ಬಗ್ಗೆ ಅದರೊಳಗಿನ ದೇವತೆಗಳು ಒಬ್ಬರಲ್ಲ, ನೂರಾರು ಜನ ಅದರ ವ್ಯವಸ್ಥೆಯ ಒಳಗೆ ಬೇರೆ ಬೇರೆ ಕೆಲಸವನ್ನು ಮಾಡುವವರಿದ್ದಾರೆ. ಪ್ರಧಾನವಾಗಿ ನಾವು ಶಿವ ಅಂತ ಪರಿಗಣಿಸುವುದಾದರೂ ಕೂಡ ಅದರಲ್ಲಿ ಗರುಡನ, ಶೇಷನ, ಮೇಲಿನ ದೇವತೆಗಳು ಎಲ್ಲರೂ ಇದ್ದೇ ಇದ್ದಾರೆ ಬಿಡಿ. ಆಮೇಲೆ ಮತ್ತೆ ಅನಿರುದ್ಧ, ವರ್ಚಸ್ಸು, ಚಂದ್ರ, ಅದರ ಜೊತೆಗೆ ಕಾಮ ಅಂದರೆ ಕಂದನೆ ಇನ್ನೊಂದು ಮುಖದಿಂದ, ಹೀಗೆ ಅನೇಕ ದೇವತೆಗಳ ಕಾರ್ಯಭಾರ ಒಳಗೆ ನಡೀತಾ ಇರುವುದನ್ನು ಗಮನಿಸಿ ಜೀವದ ಸ್ವಭಾವಕ್ಕೆ ಅನುಗುಣವಾಗಿ ಭೌತಿಕವಾದ ಮನಸ್ಸು ಅನ್ನುವುದು ಸಿದ್ಧವಾಗ್ತಾ ಹೋಗುತ್ತೆ. ಅದಕ್ಕೆ ಒಳ್ಳೆಯ ಆಹಾರ ಸಿಕ್ಕು ಬುದ್ಧಿಯೂ ಜೀವದ ಸ್ವಭಾವವು ಶುದ್ಧವಾಗಿದ್ದಾಗ ಆ ಶುದ್ಧ ಬುದ್ಧಿ ಅಂತ ಅನ್ನೋದನ್ನು ತಗೊಳ್ಳಿಕ್ಕೆ ಸುಲಭವಾಗುತ್ತೆ. ಶುದ್ಧ ಆಗುವ ತನಕ ಈ ಅಬದ್ಧಗಳು ಇದ್ದೇ ಇರುತ್ತೆ.
ಮನವ ಶೋಧಿಸಬೇಕು ನಿತ್ಯ, ಮನವ ಶೋಧಿಸಬೇಕು ನಿತ್ಯ. ದಿನ ದಿನ ಮಾಡುವ ಪಾಪ ಪುಣ್ಯದ ವೆಚ್ಚ, ದಿನ ದಿನ ಮಾಡುವ ಪಾಪ ಪುಣ್ಯದ ವೆಚ್ಚ, ಮನವ ಶೋಧಿಸಬೇಕು ನಿತ್ಯ. ಆ ಆ.